ನಮ್ಮ ಜನ ಇವತ್ತು ನಾನು ಜಿಲ್ಲೆಯ ಜನತೆಗೆ ಋಣಿಯಾಗಿದ್ದೀನಿ. ಬಾಕಿ ವಿಷಯ ಎಲ್ಲ ಏನು ಹೇಳಲ್ಲ. ರಿಸಲ್ಟ್ ಏನು ಕೊಡ್ತಾರೆ ಜನತೆ ತೀರ್ಪಿಗೆ, ಅದಕ್ಕೆ ನಾವು ತಲೆಬಾಗ್ತೀನಿ ಅಷ್ಟೇ, ನನಗೆ ಬೇರೆ ಏನಿಲ್ಲ. ಇವತ್ತು ನಮ್ಮ ಅಧಿಕಾರ ಇರಲಿ ಇಲ್ದಲೇ ಇರಲಿ, ನಾವು ಬರೀ ಇದಕ್ಕೆ ಅಲ್ಲ, ಅಧಿಕಾರಕ್ಕೋಸ್ಕರ ನಾವು ಹೋರಾಟ ಮಾಡೋರಲ್ಲ. ಅಧಿಕಾರ ಇದ್ದರೂ ಮಾಡ್ತೀವಿ, ಇಲ್ಲದೆ ಹೋದರೂ ಮಾಡ್ತೀವಿ. ಆದರೆ ಈ ಜಿಲ್ಲೆ ರಾಜ್ಯದ ಜನ ಈ ತಾವು ನಮ್ಮ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ದೇವೇಗೌಡರಿಗೆ ರಾಜಕೀಯವಾಗಿ ಅರುವತ್ತು ವರ್ಷ ಇವತ್ತು ನೆಲೆ ಊರಬೇಕಾಗಿದ್ದರೆ, ಇವತ್ತು ಆ ಮಟ್ಟಕ್ಕೆ ಬೆಳಿಬೇಕಾದ್ರೆ ಈ ಜಿಲ್ಲೆ ಜನ. ಮತ್ತು ನನಗೂ ಇಪ್ಪತ್ತೈದು ವರ್ಷ ರಾಜಕೀಯವಾಗಿ ಶಾಸಕನಾಗಿ ಕೆಲಸ ಮಾಡೋಕ್ಕೆ ಕೊಟ್ಟವ್ರೆ. ನಾನು ಅಷ್ಟೇ ಹೇಳ್ತೀನೋ ಹೊರತು ಯಾರು ಏನು ತಲೆಗೆ ಇದನ್ನ ಗೆಲುವು ಸೋಲು ಬೇರೆ ವಿಷಯ. ನಮಗೆ ಒಟ್ಟಿನಲ್ಲಿ ಜಿಲ್ಲೆಯ ಡೆವಲಪ್ಮೆಂಟ್ ಬೇಕಷ್ಟೇ, ಅದು ಬಿಟ್ಟರೆ ಬೇರೆ ನನಗೆ ಯಾವ್ದು ಬೇರೆ ವಿಷಯ ಇಲ್ಲ.
ಸರ್, ಈಗ ಕಳೆದ ಇಪ್ಪತ್ತು ದಿನಗಳು ಕಳೆದ ಇಪ್ಪತ್ತು ದಿನಗಳಲ್ಲಿ ಆಗಿದ್ದಂತ
ಏನು ಲೇ ನೋಡಯ್ಯ, ಲೋ ತಡೆಯೋ, ಅದು ಕೇಳ್ತೀನಿ. ನಾನು ನ್ಯಾಯಾಂಗದಲ್ಲಿರುವಾಗ ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನ್ಯಾಯಾಂಗದಲ್ಲಿರುವಾಗ ಆ ವಿಷಯ ನಾನು ಮಾತಾಡೋಕ್ಕೆ ಪ್ರಸ್ತಾವನೆ ಮಾಡೋಕ್ಕೆ ತಯಾರಿಲ್ಲ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ನ್ಯಾಯಾಂಗ ದೇವ್ರ ಮೇಲೆ ನಂಬಿಕೆ ಇದೆ. ಅದ್ರ ಬಗ್ಗೆ ಯಾರು ನೀವು ದಯಮಾಡಿ ಕ್ವಶನ್ ಕೇಳಬೇಡಿ ಅಂತ.
Sir sir H D Kumaraswamy ಅವರು sir sir
ಅಲ್ಲ ಸರ್, ಜನ ಜಿಲ್ಲೆ ಜನರು ನಿಮ್ಮ ಬೆಂಬಲಿಗರು ಒಂದ್ ರೀತಿ ಆತಂಕದಲ್ಲಿ ಇದ್ದಾರೆ ಸರ್, ಕಳೆದ ಇಪ್ಪತ್ತು ದಿನಗಳ ಆಗಿಂತ ಬೆಳವಣಿಗೆ. ಸೊ ಅವ್ರಿಗೆ ಏನ್ ಹೇಳ್ತೀರಿ ಸರ್?
ನೋಡ್ರಿ, ಏನು ಆತಂಕ ಪಡಬೇಕಾಗಿಲ್ಲ, ಗೊತ್ತಾಯ್ತೇನ್ರಿ? ಅದಕ್ಕೆ ಕಾಲವೇ ಉತ್ತರ ಕೊಡುತ್ತೆ, ಟೈಮ್ ಬೇಕು ಅಷ್ಟೇ. ಅದನ್ನು ಅಲ್ಲಿಯವರೆಗೆ ನಾವು ಶಾಂತಿಯಿಂದ ತಡ್ಕೊಂಡಿರಬೇಕು. ಇದು ಆ ನಮ್ಮ ಜಿಲ್ಲೆಯ ಜನ ಆತಂಕ ಪಡೋಕ್ಕೆ ಮಂಜಣ್ಣಿಲ್ವಾ, ನಾನಿಲ್ವಾ, ಸ್ವರೂಪ್ ಇಲ್ವಾ, ದೇವೇಗೌಡರಿಲ್ವಾ, ಯಾರೂ ಆತಂಕ ಪಡಬೇಕಾಗಿಲ್ಲ. ನಮ್ಮ ಜಿಲ್ಲೆ ಜನತೆನ ಅರುವತ್ತು ವರ್ಷ ದೇವೇಗೌಡರು ಕಾಪಾಡಿದ್ದಾರೆ, ಇವತ್ತು ಕಾಪಾಡ್ತಾರೆ. ಯಾರಂತ ನಮ್ಮ ಕಾರ್ಯಕರ್ತರು ಆತಂಕ ಪಡೋ ದುರ್ಗಿಡಬೇಕಾಗಿಲ್ಲ. ಆ ಶಕ್ತಿ ಇನ್ನೂ ಇಟ್ಕೊಂಡಿದ್ದೀವಿ. ನಮ್ಮ ಪಕ್ಷ, ನಮ್ಮ ಪಕ್ಷದ ಶಾಸಕರು, ಹಿರಿಯ ಮುಖಂಡರು ಎಲ್ಲ ಇದ್ದಾರೆ, ಯಾರೂ ಧೃತಿಗೆಡಬೇಕಾಗಿಲ್ಲ.
sir H D Kumaraswamy ಅವರು ಪ್ರಜ್ವಲ್ ರೇವಣ್ಣ ನಲವತ್ತೆಂಟು ಗಂಟೆ ಒಳಗೆ ತಾತನ ಗೌರವ ಉಳಿಸೋ ನಿಟ್ಟಿನಲ್ಲಿ ಬರಬೇಕು ಅಂತ ಮನವಿ ಮಾಡಿದ್ರು. ತಾವೇನು ಹೇಳ್ತೀರಿ?
ನಾನು ನೋಡಪ್ಪ, ನಾನು ಯಾವುದೇ ನ್ಯಾಯಾಲಯದ ಬಗ್ಗೆ ವಿಷಯ ನಾನು
ಅಲ್ಲಪ್ಪ, ಅವ್ರು ಹೇಳೋರೇನು
ಇರ್ಲಿ ಸರ್, ಇರಿ
ಇಲ್ಲಿ ಇಲ್ಲಿ
ಮುಗೀತಲ್ರಿ.
ಸರ್.
ಪ್ರತಿಕ್ರಿಯೆ
ಸರ್ ಪ್ರತಿಕ್ರಿಯೆ ನೀಡಲಿ ಇರಿ. ಈಗ ಅವರು ಎಚ್ ಡಿ
ರೇ
ಅವ್ರು ಕೋರ್ಟಲ್ಲಿ ಅವ್ರು
ಕುಮಾರಸ್ವಾಮಿ
ಕೋರ್ಟಲ್ಲಿ ಕೇಸಿರುವ ನಾನು ಕೋರ್ಟಲ್ಲಿ ಕೇಸಿದ್ದ ನಾನೆಲ್ಲ ಮಾಡೋಕ್ಕಾಗೇನ್ರಿ?
ಮಾಡಕ್ ಮಾತಾಡಕ್ಕಾಗಲ್ಲ, ಮಾತಾಡ್ಬಾರ್ದು. ಕೋರ್ಟಲ್ಲಿದ್ದಾಗ ಅವ್ರು ಮಾತಾಡ್ತಾರೆ.
ಈಗ ಈ ಜಿಲ್ಲೆಯ ಪತ್ರಕರ್ತರು ಎಲ್ಲ ನಮಗೆ ಸಹಕಾರ ಮಾಡಿದ್ದೀರಿ ಅರುವತ್ತು ವರ್ಷದಿಂದ. ಆದರೆ ನಿಮಗೆ ಋಣಿಯಾಗಿರ್ತೀವಿ, ನಿಮ್ಮ ಜೊತೆ ಇರ್ತೀವಿ, ಕಾರ್ಯಕರ್ತರ ಜೊತೆಗೆ ಇರ್ತೀವಿ.
ಅಲ್ಲ ಸರ್, ಯಾಕೆ ಹೇಳ್ತಿದೀವಿ ಅಂದ್ರೆ ಈಗ ಕಾಂಗ್ರೆಸ್ ನಾಯಕರು ನಿಮ್ಮ
Thank you.
ಆಯಿತು ರೇ, ತಡೆ ಈಗ ನೋಡಿ
ಮೇಲೆ ಹೇಳ್ತಾರೆ ಸರ್, ಕರ್ಸಿ ಕರ್ಸ್ಬೇಕು ಈಗ ಕರ್ಸ್ಬೇಕು ಅಂತೇಳಿ. ಆ ಕಾರಣಕ್ಕೋಸ್ಕರ
ಅವ್ರನ್ನ ಯಾಕೆ ಒಂದು ನಿಮಿಷ ತಡೀರಿ.
ರೇ, ಅದನ್ನು ಏನಾರು ಇದ್ದರೆ
ರೇ, ಕಾಂಗ್ರೆಸ್ನವ್ರು ಹಿಡಿದವ್ರಲ್ಲ, ಸರ್ಕಾರ ಅವ್ರದ್ದೇ ಇದೆ, ಅವರೇ ಇದೆ, ಕರೆಸ್ಲಿ, ತಪ್ಪೇನಿಲ್ಲಪ್ಪ. ಸುಮ್ಮನೆ ಯಾಕೆ ಇದನ್ನ ಹೇಳ್ತಾರೆ? ಈಗ ಅವರು ಕೋರ್ಟಲ್ಲಿ ಇದ್ದಾಗ ಅವ್ರು ಮಾತಾಡೋಕ್ಕಾಗಲ್ಲ. ಈ not suppose to speak.
ನಾನು
ಹಾಂ, ಕಳೆದ ಬಾ ಕಳೆದ ಬಾರಿ ಅಲ್ಲ, ಒಂದು ನಿಮಿಷ, ಸಾರಿ, ಕ್ಷಮಿಸಿ, ನಾನು ಇದು ಇದು ಚಿದಾನಂದ್ ನಿರಂಜನ್ ಅಂತೇಳಿ.
ಹಾಂ ಚಿದಾನಂದ.